ಪರಮ ಪೂಜ್ಯರು ಈ ಧ್ವಜಾರೋಹಣ ಮಾಡಿದ್ದಕ್ಕಾಗಿ ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರೊಂದಿಗೆ ಅವರನ್ನು ಗೌರವಿಸಬೇಕು ಅನ್ನತಕ್ಕಂಥ ಮಾತನ್ನು ಹೇಳುತ್ತೆ. ಈ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅಲ್ಲ, ಅದು ನಿಮ್ಮ ಕಾರ್ಯಕ್ರಮ ಅನ್ನತಕ್ಕಂಥ ಭಾವವನ್ನು ಇಟ್ಟುಕೊಳ್ಬೇಕು. ಪ್ರತಿಯೊಬ್ಬರ ಕಾರ್ಯಕ್ರಮ ಇದು. ಇದು ಕೇವಲ ಒಂದು ಸಮುದಾಯದ ಕಾರ್ಯಕ್ರಮ ಅಲ್ಲ, ಎಲ್ಲ ಜನಾಂಗದ ಭಾರತದ ಒಂದು ಅತಿ ಅಮೂಲ್ಯವಾದಂತಹ ಜಾತ್ಯತೀತ ರಾಷ್ಟ್ರವನ್ನು ಕಟ್ಟುವಂತ ಕಾರ್ಯಕ್ರಮ ಇದು. ಹಾಗಾಗಿ ಬಸವಣ್ಣನವರು ಹುಟ್ಟಿದ ಸ್ಥಳದಿಂದ ಈ ಧ್ವಜಾರೋಹಣ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಈಗ ಹನ್ನೊಂದುವರೆಗೆ ಬಸವನ ಬಾಗೇವಾಡಿಯಲ್ಲಿರ್ತಕ್ಕಂತಹ ಸಿ ಬಿ ಎಸ್ ಸ್ಕೂಲಿನ ಹತ್ತಿರ ಭವ್ಯವಾದ ಮಂಟಪದಲ್ಲಿ ಮಕ್ಕಳ ಜೊತೆಯಲ್ಲಿ ಸಂವಾದ ಕಾರ್ಯಕ್ರಮ ನಡೀತದೆ. ಅದಾದ ನಂತರ ಮೂರು ಗಂಟೆಗೆ ನೀವೆಲ್ಲರೂ ಸಹ ವಿರಕ್ತ ಮಠದಲ್ಲಿ ಸಮಾವೇಶಗೊಳಿಸಬೇಕು. ಅಲ್ಲಿ ವಿರಕ್ತ ಮಠದಿಂದ ವಚನ ಸಾಹಿತ್ಯವನ್ನು ಹೊತ್ತುಕೊಂಡು ಇಲ್ಲಿ ಭವ್ಯವಾದಂತ ಒಂದು ರಥ ಇರ್ತದೆ. ಆ ರಥದ ಮುಖಾಂತರ ಮೆರವಣಿಗೆ ಮಾಡಿಕೊಂಡು ಸರಿಯಾಗಿ ಆರು ಆರೂವರೆಗೆ ಸಭೆ ಪ್ರಾರಂಭವಾಗಿ ಭವ್ಯವಾದಂತಹ ಒಂದು ಸಂಸ್ಕೃತಿಯ ಯಾತ್ರೆಯ ಉದ್ಘಾಟನೆ ಅಲ್ಲಿ ವೇದಿಕೆಯಲ್ಲಿ ನಡೀತದೆ. ಅಲ್ಲಿ ಅನೇಕ ಜನ ಬಿಜಾಪುರ ಜಿಲ್ಲೆಯ ಎಲ್ಲ ಮಠಾಧೀಶರು, ಹೊರಗಡೆಯಿಂದ ಬಂದಿರತಕ್ಕಂಥ ಮಠಾಧೀಶರು, ಬಸವ ಭಕ್ತರು, ನಾಡಿನ ಹಿರಿಯರು, ಗಣ್ಯರು, ಸಾಹಿತಿಗಳೆಲ್ಲರೂ ಇರ್ತಾರೆ. ಈ ಕಾರ್ಯಕ್ರಮದೆಲ್ಲರೂ ನೀವು ಅದರಲ್ಲಿ ಭಾಗಿಯಾಗಬೇಕು. ಸಮಯಕ್ಕೆ ಸರಿಯಾಗಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಬೇಕು. ಒಳ್ಳೆ ರೀತಿಯ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಪೆಂಡಾಲ್ ಹತ್ತಿರದಲ್ಲೇ ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ. ಇರ್ಲಿಕ್ಕೆ ಹೊರಗಡೆಯಿಂದ ಬಂದವರು ಬೇಕಾಗಿರ್ತಕ್ಕಂತಹ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ವಸತಿ ನಿಲಯಗಳಿದೆ, ಅನೇಕ ಮನೆಗಳಲ್ಲೂ ಸಹ ವ್ಯವಸ್ಥೆ ಮಾಡಿದ್ದಾರೆ. ನಿಮಗೆ ಯಾರಿಗೂ ವ್ಯವಸ್ಥೆ ಸಿಕ್ಕಿಲ್ಲ ಅನ್ನತಕ್ಕಂಥದ್ದು ನಮ್ಮ ಹತ್ರ ಆದ್ರೂ ಭೇಟಿ ಆಗ್ಬೋದು, ಪೂಜ್ಯರ ಹತ್ರ ಆದ್ರೂ ಭೇಟಿ ಆಗ್ಬೋದು. ಆಕಸ್ಮಿಕ ನೀವು ನಮ್ಮ ಜೊತೆಯಲ್ಲಿ ಕೇಳಿದ್ರು ಎಲ್ಲ ವ್ಯವಸ್ಥೆಗಳನ್ನ ತಿಳಿಸ್ತೇವೆ. ನೀವು ಈ ಊರಿನವರು ಆಕಸ್ಮಿಕ ನಿಮ್ಮ ಹತ್ರ ಯಾರಾದ್ರೂ ಕೇಳಿದ್ರೆ ಅವರನ್ನ ಗಮನಿಸಿ ಅಲ್ಲಿಗೆ ಕಳಿಸಿ ಪ್ರಸಾದ ಮಾಡಿಸುವುದು ನಿಮ್ಮ ಊರಿನವರ ಒಂದು ಆದ್ಯ ಕರ್ತವ್ಯ ಅನ್ನತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ ಅನ್ನತಕ್ಕಂಥ ಮಾತಿನೊಂದಿಗೆ ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಜಗದ್ಗುರುಗಳವರ ಸನ್ನಿಧಿಯಲ್ಲಿ ಈ ಕಾರ್ಯ ಜಗದ್ಗುರುಗಳವರ ಸನ್ನಿಧಿಯಲ್ಲಿ ಹಾಗೆ ಸಾಣೆಹಳ್ಳಿ ಶ್ರೀಗಳವರ ಸನ್ನಿಧಾನದಲ್ಲಿ ಹಾಗೆ ಅನೇಕ ಪರಮ ಪೂಜ್ಯರ ಸನ್ನಿಧಾನದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಪೂಜ್ಯರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ಎಲ್ಲ ಕಾರ್ಯಕ್ರಮವನ್ನು ಗಟ್ಟಿಯಾಗಿ ನಡೆಸಿರ್ತಕ್ಕಂಥ ನಮ್ಮ ಸಚಿವರಾಗಿರ್ತಕ್ಕಂಥ ಪಾಟೀಲ್ರವರು ಎರಡು ನಿಮಿಷದ ಒಂದು ಸಂದೇಶವನ್ನು ಕೊಟ್ಟ ನಂತರ ಜಗದ್ಗುರುಗಳವರ ಒಂದು ಸಂದೇಶವನ್ನು ನೀಡಿ ಇದಕ್ಕೆ ಮಂಗಲ ಹಾಡ್ತೇವೆ. ನಂತರ ಅಲ್ಲಿ ವೇದಿಕೆಗೆ ಹೋಗಬೇಕನ್ನತಕ್ಕಂಥದ್ದು ತಮ್ಮೆಲ್ಲ ವಿನಸ್ಕೊಳ್ತಾನೆ. ಈಗ ಪಾಟೀಲ್ರವರು ಒಂದು ಎರಡು ನಿಮಿಷ ಸಂದೇಶವನ್ನು ಕೊಡಬೇಕು.
ಪ್ರಪ್ರಥಮದಲ್ಲಿ ಅಣ್ಣ ಬಸವಣ್ಣನವರ ಅಂತರಾಳದಲ್ಲಿ ನೆನೆದು ಈ ಬಸವ ಸಂಸ್ಕೃತಿ ಅಭಿಯಾನದ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಸಕಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಉಪಸ್ಥಿತ ಎಲ್ಲ ಹಿರಿಯರೇ, ತಾಯಂದ್ರೆ, ಆತ್ಮೀಯರೇ, ಯುವಕ ಮಿತ್ರರೇ, ಪತ್ರಕರ್ತರೇ, ಬಹುದಿನಗಳಿಂದ ಅಣ್ಣ ಬಸವಣ್ಣನ ಕನಸು ನನಸು ಮಾಡಬೇಕಂತಕ್ಕಂಥ ವಿಚಾರಧಾರೆಯನ್ನು ಇಟ್ಕೊಂಡು ಸಮಾಜದ ಎಲ್ಲ ಧರ್ಮೀಯರು ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ. ಇವತ್ತು ಜಾತ್ಯತೀತ ಸಮಾಜವನ್ನ ನಿರ್ಮಾಣ ಮಾಡಬೇಕಂತಕ್ಕಂಥ ಅಣ್ಣ ಬಸವಣ್ಣನವರ ಕನಸು ಏಳಿಗೆಗೆ ಮತ್ತು ಉತ್ಕೃಷ್ಟವಾದಂಥ ಸ್ಥಾನಕ್ಕೆ ಇವತ್ತು ಹೋಗ್ತಾ ಇದೆ. ಈ ಸಮಾಜದಲ್ಲಿ ಏನು ಉಳಿತದೋ ಏನು ಗೊತ್ತಿಲ್ಲ, ಆದ್ರೆ ಅಣ್ಣ ಬಸವಣ್ಣನ ಅನುಕರಣೆಯ ಮಾತುಗಳು ಮಾತುಗಳು ಸಮಾಜವನ್ನ ಎತ್ತಿ ಹಿಡಿತವೆ ಅನ್ನತಕ್ಕಂಥ ಮಾತನ್ನ ಇವತ್ತು ನಾವು ಯಾರೂ ಕೂಡ ಮಡಿಲಿಕ್ಕೆ ಮರಿಲಿಕ್ಕೆ ಸಾಧ್ಯ ಇಲ್ಲ. ಅಂತ ಜಾತ್ಯತೀತ ಕಲ್ಪನೆ, ಕಾಯಕವೇ ಕೈಲಾಸ, ದಾಸೋಹದ ವಿಚಾರವನ್ನ ಸಮಾಜಕ್ಕೆ ಕೊಟ್ಟು ಇವತ್ತು ಸಮಾಜ ಇಡೀ ದೇಶದಲ್ಲಿ ಅಣ್ಣ ಬಸವಣ್ಣನನ್ನ ನೆನೀತಕ್ಕಂಥ ಒಂದು ದಿಶೆಯಲ್ಲಿ ನಾವು ಸಾಗ್ತಾ ಇದ್ದೀವಿ. ಅದರ ಜೊತೆಗೆ ಈ ಸಾಂಸ್ಕೃತಿಕ ಬಸವ ಸಮ ಬಸವ ಧರ್ಮದ ಸಾಂಸ್ಕೃತಿಕ ಅಭಿಯಾನ ಕೂಡ ಇವತ್ತು ಚಾಲನೆ ಸಿಗ್ತಾ ಇದೆ. ಈ ಚಾಲನೆಗೆ ಕರ್ಮ ಧರ್ಮ ಸಹಯೋಗದಿಂದ ಎಲ್ಲ ಪರಮ ಪೂಜ್ಯರು, ಹಿರಿಯರು ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ರು. ಅಣ್ಣ ಬಸವಣ್ಣನ ಜನ್ಮಸ್ಥಾನದಿಂದ ಇದನ್ನ ಚಾಲನೆ ಕೊಡ್ಬೇಕಂತ ಹೇಳಿ ಈ ಚಾಲನೆ ಕೊಟ್ಟಂತ ಸಂದರ್ಭದಲ್ಲಿ ನಾವೆಲ್ಲ ಬಸವನ ಬಾಗೇವಾಡಿ ಹಿರಿಯರಾಗ್ಲಿ, ಕಿರಿಯರಾಗ್ಲಿ, ತಾಯಂದ್ರಾಗ್ಲಿ ಸಾಕಷ್ಟು ಪ್ರಯತ್ನ ಮಾಡಿದೀವಿ. ಆದ್ರೂ ಕೂಡ ಏನಾದ್ರೂ ಲೋಪ ಆದ್ರೆ ಎಲ್ಲ ಪರಮ ಪೂಜ್ಯರಲ್ಲಿ ನಾನು ಕ್ಷಮೆಯನ್ನ ಕೋರ್ತೀನಿ ತಮ್ಮೆಲ್ಲರ ವತಿಯಿಂದ. ಇದನ್ನ ಸಂಪೂರ್ಣ ಯಶಸ್ವಿ ಮಾಡಿಕೊಡ್ತಕ್ಕಂಥ ಪ್ರಯತ್ನ ನಾವು ಇವತ್ತು ಮಾಡ್ತಾ ಇದ್ದೀವಿ. ಭಗವಂತ ಇದಕ್ಕೆ ನಮ್ಗೆ ಯಶ ಕೊಡ್ಲಿ. ಈ ಸಾಂಸ್ಕೃತಿಕ ಅಭಿಯಾನ ಕೇವಲ ಕರ್ನಾಟಕ ಅಲ್ಲ, ದೇಶಾದ್ಯಂತ ಜಗತ್ತಿನಾದ್ಯಂತ ಪಸರಿಸ್ಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಬಂದು ಚಾಲನೆ ಕೊಟ್ಟಿರ್ತಕ್ಕಂಥ ನಮ್ಮಲ್ಲೂ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ನಾವೆಷ್ಟೇ ಕೃತಜ್ಞತೆ ಹೇಳಿದ್ರು ಕೂಡ ಕಡಿಮೆ. ಅದರಲ್ಲಿ ವಿಶೇಷವಾಗಿ ಇಂಗಳೇಶ್ವರದ ಪರಮ ಪೂಜ್ಯರು ಈ ಕಾರ್ಯಕ್ರಮಕ್ಕೆ ಬಂದು ಸಾನ್ನಿಧ್ಯತೆ ವಹಿಸಿದ್ರು. ಇಂಥ ಇಳಿ ವಯಸ್ಸಿನಲ್ಲಿ ಕೂಡ ಅವರ ಆಶೀರ್ವಾದ ನಮಗಿದೆ ಅಂದ್ರೆ ಅವ್ರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಇದ್ರ ಜೊತೆಗೆ ಉಳಿದಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರು, ಸಾಣೆಹಳ್ಳಿ ಪರಮ ಪೂಜ್ಯರು, ಜಗದ್ಗುರುಗಳು ಎಲ್ಲರೂ ಕೂಡ ಇಲ್ಲಿ ಬಂದು ಈ ಕಾರ್ಯಕ್ರಮ ಚಾಲನೆ ಕೊಟ್ಟಿದ್ದಾರೆ. ಅವ್ರ ಜೊತೆ ಅನೇಕ ಪರಮ ಪೂಜ್ಯರು ಮತ್ತು ಬಿಜಾಪುರ ಜಿಲ್ಲಾ ಅಧ್ಯಕ್ಷರು ಎಲ್ಲರಿಗೂ ಕೂಡ ನಾನು ನಿಮ್ಮೆಲ್ಲರ ವತಿಯಿಂದ ಕೃತಜ್ಞತೆಯನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗಾಗಲೇ ಸಚಿವರು ತಮ್ಮ ಸಂದೇಶವನ್ನು ನೀಡಿದ್ದಾರೆ. ಪರಮ ಪೂಜ್ಯ ಜಗದ್ಗುರುಗಳವರು ಒಂದು ನಿಮಿಷ ಸಂದೇಶವನ್ನು ಕೊಡ್ತಾರೆ. ನಂತರ ವೇದಿಕೆ ಮೇಲೆ ಸಾಣೆಹಳ್ಳಿ ಶ್ರೀಗಳವರು ಅಲ್ಲಿ ವೇದಿಕೆಯಲ್ಲಿ ಎಲ್ಲರೂ ಸಹ ಸಾಣೆಹಳ್ಳಿ ಅವರು ಈ ಸಂದೇಶವನ್ನ ಈಗ ತಮಗೆ ನೀಡ್ತಾ ಇದ್ದಾರೆ.
ಅಲ್ಲಮ ಪ್ರಭುದೇವರು ಹೇಳೋ ಹಾಗೆ ಬಸವಣ್ಣ ಎನಗೆಯೂ ಗುರು, ನಿನಗೆಯೂ ಗುರು, ಜಗವೆಲ್ಲಕ್ಕೆಯೂ ಗುರು. ಅಂಥ ಬಸವ ಸಂದೇಶ ಕೇವಲ ಸ್ವಾಮಿಗಳಿಗೆ, ರಾಜಕಾರಣಿಗಳಿಗೆ, ಸಾಮಾನ್ಯ ಜನಕ್ಕೆ ಮಾತ್ರ ಬೇಕಾಗಿಲ್ಲ. ಈ ಭೂಮಿಯ ಮೇಲೆ ಬಾಳ್ತಾ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಬಸವ ತತ್ವವನ್ನು ಮೈಗೂಡಿಸಿಕೊಂಡ್ರೆ ಸಮಾಜದಲ್ಲಿ ತಲೆ ಎತ್ತಿ ಬಾಳಲಿಕ್ಕೆ ಸಾಧ್ಯ ಇದೆ. ಆ ನೆಲೆಯಲ್ಲಿ ಕರ್ನಾಟಕದಲ್ಲಿ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಬಸವ ಸಂಸ್ಕೃತಿ ಅಭಿಯಾನ ಬಸವಣ್ಣವರ ಜನ್ಮಭೂಮಿಯಿಂದ ಪ್ರಾರಂಭವಾಗ್ತಾ ಇದೆ. ಸಚಿವರು ಮತ್ತೆ ಇಲ್ಲಿಯ ಸ್ವಾಮೀಜಿಯವರು ಎಲ್ಲ ರೀತಿಯ ನೆರವನ್ನ ನೀಡ್ತಾ ಇದ್ದಾರೆ. ಇಲ್ಲಿ ಪ್ರಾರಂಭವಾಯ್ತು. ಮೊದಲ ಹೆಜ್ಜೆ ಯಶಸ್ವಿ ಆದರೆ ಕೊನೆಯ ಹೆಜ್ಜೆ ಗುರಿಯನ್ನು ಮುಟ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನೆಲೆಯಲ್ಲಿ ಇದು ಯಶಸ್ವಿ ಆಗಿದೆ ಅಂತಾನೆ ಭಾವಿಸಿಕೊಂಡು ಎಲ್ಲರಿಗೂ ಶುಭವನ್ನು ಹಾರೈಸಿ ಮಾತುಗಳನ್ನು ಪೂರೈಸಿ.
ಪರಮ ಪೂಜ್ಯ ಜಗದ್ಗುರುಗಳವರ ಸಂದೇಶ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನು ಸ್ಮರಿಸಿಕೊಂಡು ಎಲ್ಲ ಪೂಜ್ಯರಲ್ಲಿ ಶರಣೆನಿಸಿ ಹಿರಿಯರಾದ ಮಾನ್ಯ ಶ್ರೀ Sivanand patil ಎಲ್ಲ ಶರಣ ಬಂಧುಗಳೇ, ತಮಗೆಲ್ಲ ಶರಣ ಶರಣಾರ್ಥಿಗಳು. ಇವತ್ತು ಬಸವ ಜನ್ಮಭೂಮಿಯಲ್ಲಿ ಬಸವ ಧ್ವಜಾರೋಹಣವನ್ನ ನೆರವೇರಿಸುವುದರ ಮೂಲಕ ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಐದರವರೆಗೆ ನಡೆಯುವಂತಹ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಡೆಯಲಿರುವಂತಹ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಇವತ್ತು ಬಸವ ಜನ್ಮಭೂಮಿಯಲ್ಲಿ ನೆರವೇರಿಸಲಾಗಿರುವಂತಹ ಈ ಒಂದು ಧ್ವಜಾರೋಹಣದ ಈ ಒಂದು ಕಾರ್ಯಕ್ರಮ ಇಡೀ ತಿಂಗಳಾದ್ಯಂತ ನಡೆಯುವಂತಹ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಚಾಲನೆ ಕೊಟ್ಟಿರುವಂತಹ ಕಾರ್ಯಕ್ರಮ ಇದು. ಕೇವಲ ಬಸವನ ಬಾಗೇವಾಡಿಯಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮಗಳಿಗೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿಲ್ಲ, ಇಡೀ ರಾಜ್ಯಾದ್ಯಂತ ನಡೆಯುವಂತಹ ಬಸವ ಸಂಸ್ಕೃತಿ ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದೆ. ಇವತ್ತು ನಮ್ಮ ಧರ್ಮದಲ್ಲಿ ಯಾವುದೇ ಒಂದು ಇಂಥ ಒಂದು ವಿಶಿಷ್ಟ ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರಾರಂಭಿಸುವಂತಹ ಪೂರ್ವದಲ್ಲಿ ಬಸವ ಧ್ವಜಾರೋಹಣವನ್ನ ನೆರವೇರಿಸಿರುವಂತಹದ್ದು ಇದು ಒಂದು ಪರಂಪರೆ. ಇದಕ್ಕೆ ಷಟಸ್ಥಲ ಧ್ವಜಾರೋಹಣ ಅಂತಲೂ ಕೂಡ ನಾವು ಕರೀತೇವೆ.
ಈ ಒಂದು ಬಸವ ಧ್ವಜಾರೋಹಣ ನಮ್ಮ ಧರ್ಮದ ಸಂಕೇತ. ಇಡೀ ಒಂದು ರಾಷ್ಟ್ರಕ್ಕೆ ಒಂದು ರಾಷ್ಟ್ರಧ್ವಜ ಇರುವ ಹಾಗೆ ಧರ್ಮಕ್ಕೂ ಕೂಡ ಒಂದು ಧರ್ಮಧ್ವಜ ಇರ್ತದೆ. ಹಾಗೆ ನಮ್ಮ ಧರ್ಮಕ್ಕೆ ಈ ಬಸವ ಧ್ವಜ ಮುಖ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಒಂದು ಬಸವ ಧ್ವಜಕ್ಕೆ ಭಕ್ತಿ, ಶ್ರದ್ಧೆ, ಗೌರವಗಳನ್ನ ಸಲ್ಲಿಸುವುದರ ಮೂಲಕ ಇವತ್ತು ನಾವು ಧ್ವಜಾರೋಹಣವನ್ನ ನೆರವೇರಿಸಿದ್ದೇವೆ. ಈ ಮೂಲಕ ಬಸವಾದಿ ಶಿವಶರಣರ ತತ್ವಗಳನ್ನ, ಆದರ್ಶಗಳನ್ನ, ಮೌಲ್ಯಗಳನ್ನ ಜನಮನಕ್ಕೆ ತಿಳಿಸುವಂತ ಕಾರ್ಯವನ್ನ ನಾವು ಮಾಡಬೇಕಾಗಿದೆ. ಬಸವಣ್ಣನವರ ಆಸೆ ಏನು ಅಂದ್ರೆ, ಪ್ರತಿಯೊಬ್ಬ ಮನುಷ್ಯ, ಭೂಮಿ ಮೇಲೆ ಹುಟ್ಟಿರುವಂತ ಪ್ರತಿಯೊಬ್ಬ ಮನುಷ್ಯ ಆತ್ಮ ಕಲ್ಯಾಣದ ಜೊತೆಗೆ ಸಮಾಜ ಕಲ್ಯಾಣವನ್ನು ಕೂಡ ಸಾಧಿಸಬೇಕು. ತನ್ನ ಕಲ್ಯಾಣವನ್ನು ಮಾಡ್ಕೊಳ್ಬೇಕು, ಜೊತೆಗೆ ಸಮಾಜದ ಕಲ್ಯಾಣವನ್ನು ಕೂಡ ಸಾಧಿಸಬೇಕು. ಅಂದ್ರೆ ಜಾತಿ, ಮತ, ಪಂಥಗಳಿಂದ ಮುಕ್ತವಾಗಿರುವಂತಹ, ಶೋಷಣೆಗಳಿಂದ ಮುಕ್ತವಾಗಿರುವಂತಹ, ಮೂಢನಂಬಿಕೆ, ಅಂಧಶ್ರದ್ಧೆಗಳಿಂದ ಮುಕ್ತವಾಗಿರುವಂತಹ, ವ್ಯಸನಗಳಿಂದ ಮುಕ್ತವಾಗಿರುವಂತಹ ಒಂದು ಸರ್ವಾಂಗ ಸುಂದರ ಸಮಾಜವನ್ನ ನಿರ್ಮಾಣ ಮಾಡಬೇಕನ್ನುವುದು ಬಸವಾದಿ ಶಿವಶರಣರ ಆಸೆಯಾಗಿತ್ತು. ಆ ದಿಸೆಯಲ್ಲಿ ಅವರ ಆಶಯವನ್ನ ಈಡೇರಿಸುವಂತ, ಅವರ ಆಶಯವನ್ನ ಇಡೀ ರಾಜ್ಯಾದ್ಯಂತ ಜನರಿಗೆ ತಿಳಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗಿದೆ. ಆ ದಿಸೆಯಲ್ಲಿ ಬಸವಾದಿ ಶಿವಶರಣರು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಬೇಕು ಅಂತ ಹೇಳಿದರು. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮೆಲ್ಲರ ಆದ್ಯ ಕರ್ತವ್ಯ ಏನಾಗ್ಬೇಕಂದ್ರೆ, ನಾವೆಲ್ಲರಿಗೂ ಒಳ್ಳೆಯದನ್ನು ಬಯಸುವಂತ, ಕೇವಲ ಮನುಷ್ಯ ಮಾತ್ರರಿಗಲ್ಲ, ಭೂಮಿಯಲ್ಲಿ ಹುಟ್ಟಿರುವಂತ ಸಕಲ ಜೀವಾತ್ಮರಿಗೆ, ಸಕಲ ಜೀವಿಗಳಿಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂತ ಒಂದು ಆಶಯವನ್ನು ಇಟ್ಟುಕೊಂಡು ನಮ್ಮ ಬದುಕನ್ನ ನಾವೆಲ್ಲರೂ ಸಾಗಿಸ್ಬೇಕು. ಆ ದಿಶೆಯಲ್ಲಿ ಇವತ್ತು ಇಲ್ಲಿ ಬಸವ ಜನ್ಮಭೂಮಿಯಲ್ಲಿ ಈ ಒಂದು ಪ್ರಾರಂಭಗೊಂಡಿರುವಂತಹ ಈ ಒಂದು ಕಾರ್ಯಕ್ರಮ ಇದು ಯಶಸ್ವಿಯಾಗಿ ನೆರವೇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಾನ್ಯ ಸಚಿವರಾಗಿರುವಂತಹ Sivanand patilರು ಇವತ್ತು ಈ ಇಡೀ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತುಕೊಂಡಿರುವಂತಹದ್ದು. ಅವರ ಆ ಒಂದು ಅಭಯದಿಂದ ಇವತ್ತು ಎಲ್ಲ ನಮ್ಮ ಶರಣ ಬಂಧುಗಳು, ಬಸವನ ಬಾಗೇವಾಡಿಯ ಎಲ್ಲ ಶರಣ ಬಂಧುಗಳು ಬಹಳ ಹುಮ್ಮಸ್ಸಿನಿಂದ, ಉತ್ಸಾಹದಿಂದ ಈ ಒಂದು ಬಸವ ಜನ್ಮಭೂಮಿಯಲ್ಲಿ ಕಾರ್ಯಕ್ರಮವನ್ನ ನಡೆಸ್ತಾ ಇರೋದು ಅತ್ಯಂತ ಸಂತೋಷದ ಸಂಗತಿ. ಎಲ್ಲರಿಗೂ ಬಸವಾದಿ ಶಿವಶರಣರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಮಾತು ವಿರಾಮ ಹೇಳ್ತೇನೆ. ಶರಣು ಶರಣ.
ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಎಲ್ಲರೂ ನಡೆಸಿರೋರಿಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ, ಹನ್ನೊಂದು ಗಂಟೆಗೆ ಸಿ ಬಿ ಎಸ್ ಶಾಲೆಯ ಆವರಣದಲ್ಲಿ ಈಗ ಸಭೆ ಪ್ರಾರಂಭ ಆಗ್ತದೆ. ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಎಲ್ಲರೂ ಬರಬೇಕಲ್ಲಿಗೆ. ಎಲ್ಲರೂ ಸಂವಾದ ಕಾರ್ಯಕ್ರಮ ಇರ್ತದೆ. ಪರಮ ಪೂಜ್ಯ ಸಾನ್ಯಾಳಿ ಶ್ರೀಗಳವರ ನೇತೃತ್ವದಲ್ಲಿ, ಜಗದ್ಗುರುಗಳವರ ಸನ್ನಿಧಿಯಲ್ಲಿ ಹಾಗೂ ಎಲ್ಲ ಹರಗುರ ಚರಮೂರ್ತಿಗಳ ಸನ್ನಿಧಿಯಲ್ಲಿ ಹುಡುಗರ ಜೊತೆಯಲ್ಲಿ ನಿಮ್ಮ ಜೊತೆಯಲ್ಲಿ ಸಂವಾದ ಇರ್ತದೆ. ಹನ್ನೊಂದು ಗಂಟೆಗೆ ಎಲ್ಲರೂ ಅಲ್ಲಿಗೆ ದಯಮಾಡಿಸ್ಬೇಕು. ಕರೆಕ್ಟಾಗಿ ಮಧ್ಯಾಹ್ನ ಮೂರು ಗಂಟೆಗೆ ಪುನಃ ಅಲ್ಲಿ ಪ್ರಸಾದ ಮುಗಿಸಿಕೊಂಡು ಮಠದ ಆವರಣಕ್ಕೆ ಬಂದು, ಮಠದ ಆವರಣದಿಂದ ಮೆರವಣಿಗೆ ಬಂದು ಇಲ್ಲಿಂದ ರಥಯಾತ್ರೆ ಪ್ರಾರಂಭ ಆಗ್ತದೆ. ಎಲ್ಲರೂ ಇದನ್ನು ಗಮನಿಸಬೇಕು. ನೀವು ಮೊಬೈಲ್ಗಳಲ್ಲಿ ಈ ಟೈಮ್ಗಳನ್ನು ಹಾಕಬೇಕು, ಪ್ರಚಾರ ಮಾಡಬೇಕು. ಏನೇನೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರ್ತಾರೆ, ಇದನ್ನು ಅಭಿಮಾನದಿಂದ ಇದನ್ನು ಹಾಕ್ಲಿಕ್ಕೆ ಪ್ರಯತ್ನ ಪಡಬೇಕು. ಹೆಚ್ಚಿನ ರೀತಿಯಲ್ಲಿ ಎಲ್ಲರನ್ನು ಕರೆದುಕೊಂಡು ಈ ಮೆರವಣಿಗೆಯಲ್ಲಿ ಭಾಗಿಯಾಗಬೇಕು. ಈ ಧ್ವಜಾರೋಹಣಕ್ಕೆ ಆಗಮಿಸಿದ.